ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನೋಡ್ತಾ ಇದ್ದೀರಿ ನೀವು ವಿಶೇಷವಾದಂತಹ ಸಂಚಿಕೆ ಕಾರ್ಯಕ್ರಮ. ಇದರಲ್ಲಿ ವೃಶ್ಚಿಕ ರಾಶಿಯವರಿಗೆ ನೋಡಿ, ಇದುವರೆಗೂ ಗುರುವು ದೋಷದಲ್ಲಿದ್ರು. ಇನ್ನು ಮುಂದಿನ ದಿನಗಳಲ್ಲಿ ಗುರುವು ಮಾರಕರಾಗ್ತಾರೆ. ದೋಷದಲ್ಲಿದ್ದಂತಹ ಗುರುವೇ ಮಾರಕರಾದ್ರೆ ಹೆಂಗಾಗುತ್ತೆ? ಅಷ್ಟಮದಲ್ಲಿ ಬರುವಂತಹ ವೃಶ್ಚಿಕ ರಾಶಿಗೆ ಗುರುವು ದೊಡ್ಡ ಮಟ್ಟದ ನಷ್ಟವನ್ನ, ದೊಡ್ಡ ಮಟ್ಟದ ಒಂದು ರೀತಿಯಾದಂತಹ ಆಘಾತವನ್ನ ತಂದುಕೊಡುವಂತಹ ದಿನಗಳಿಗೆ ಬಂದಿದ್ದಾರೆ. ವೃಶ್ಚಿಕ ರಾಶಿಯವರು ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ನಿಮ್ಮ ಯಾವುದೇ ಪ್ರಯತ್ನಿಸಿದ ಕೆಲಸಗಳಲ್ಲಿ ದೊಡ್ಡ ಮಟ್ಟದ ಅಡೆತಡೆಗಳನ್ನ, ನಷ್ಟವನ್ನ, ಸಮಸ್ಯೆಗಳನ್ನ, ಗೊಂದಲಗಳನ್ನ, ಶತ್ರು ಬಾಧೆಗಳನ್ನ ನೀವು ನಿರೀಕ್ಷೆಗೂ ಮೀರಿದಂತಹ ತೊಂದರೆ ತಾಪತ್ರಗಳನ್ನ ನೀವು ನೋಡ್ತಿರ್ತೀರಿ. ಯಾಕೆ ಅಂದ್ರೆ ಗುರುವೇ ಮಾರಕರಾಗ್ಲಿಲ್ಲ, ಶನಿಯೂ ಮಾರಕರಾದರು. ಒಬ್ಬ ಶತ್ರುವಿನ ಜೊತೆಯಲ್ಲಿ ಇನ್ನೊಬ್ಬ ಶತ್ರು ಸೇರ್ಕೊಂಡ್ರೆ ಏನಾಗುತ್ತೆ? ನಾವು ಸುಮ್ಮನೆ ಕುಂತ್ರೂ ಕಷ್ಟ, ನಿಂತ್ರೂ ಕಷ್ಟ. ಅಪರಾಧಗಳು, ಅಪನಿಂದನೆಗಳು ಅನ್ನುವಂಥದ್ದು ಹುಡುಕಿಕೊಂಡು ನಮ್ಮ ಹತ್ರನೇ ಬರ್ತಾ ಇರುತ್ತೆ. ನಾನು ಒಂದು ಮಾತನಾಡಿದ್ರೆ ಅದಕ್ಕೆ 10 ಊಹಾಪೋಹಗಳು ಹರಡುತ್ತೆ. ಅಂತಹ ದಿನಗಳಿಂದ ನೀವು ಕೂಡಿದ್ದೀರಿ ವೃಶ್ಚಿಕ ರಾಶಿಯವರು. ಎಚ್ಚರಿಕೆಯನ್ನು ವಹಿಸಿ. ಈ ಸಂದರ್ಭಗಳಲ್ಲಿ ಯಾವಾಗ ಪಂಚಮದಲ್ಲಿ ಶನಿ ಬರ್ತಾರೋ, ಅಷ್ಟಮದಲ್ಲಿ ಗುರು ಬರ್ತಾರೋ, ಶನಿ ಬಂದಾಗ ಅತ್ಯಂತ ಕೋಪದಲ್ಲಿರ್ತೀರಿ ನೀವು. ಗುರು ಬಂದಾಗ ಕೆಲಸಗೆಲ್ಲವೂ ಅಡೆತಡೆಗಳಿಂದ ಕೂಡಿರುತ್ತೆ. ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಷ್ಟಕ್ಕೆ ಹೋಗುತ್ತೆ. ಕೋಪಕ್ಕೆ ಬುದ್ಧಿಯನ್ನ ಕೊಟ್ಟು ಇಲ್ಲ ಸಲ್ಲದ ಅಪವಾದಗಳನ್ನ, ಅವಘಡಗಳನ್ನ ಮಾಡ್ಕೊಂಡ್ರೆ ಈ ನೀವು ಇರುವಂತಹ ದಿನಗಳನ್ನ ಕಾರಾಗೃಹದಲ್ಲಿ ಕಳೀಬೇಕಾಗ್ತದೆ. ಬುದ್ಧಿ ಮಂದಗತಿ ಆಗತ್ತೆ. ಬುದ್ಧಿ ತಲೆ ಏನಾಗುತ್ತೆ, ಮನಸ್ಸು ಹೇಳ್ದಂಗೆ ಬುದ್ಧಿ ಹೆಂಗೆ ಹೋಗುತ್ತೆ ಹಂಗೆಲ್ಲ ನೀವು ನಡ್ಕೊಳಕ್ ಹೋಗ್ಬಾರ್ದು. ಒಂದು ಕಿವಿ ಮಾತನ್ನ ಏನ್ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ ಅಂತ ಅಂದ್ರೆ, ಒಬ್ಬ ಎದುರುಗಡೆ ಒಬ್ಬ ವ್ಯಕ್ತಿ ನಮ್ಮನ್ನ ಕೆರಳಿಸ್ತಾ ಇದ್ದಾನೆ, ಇಲ್ಲ ಸಲ್ಲದ ಕೋಪದ ವಾತಾವರಣಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ, ನಮ್ಮನ್ನ ಏನಾದ್ರೂ ಒಂದು ತೊಂದರೆಗಳಿಗೆ ಗುರಿ ಆಗ್ಬೇಕು ಅಂತಾನೆ ಅವನು ಮಾತನಾಡ್ತಿದ್ದಾನೆ ಅಂತ ಒಂದು ಸಂದರ್ಭಗಳು ಬಂದಾಗ ಅವನ ಜೊತೆ ನೀವೇನೇ ಮಾತನಾಡಬೇಕಾದ್ರೆ 30 ಸೆಕೆಂಡ್ಗಳ ಕಾಲ ಅಥವಾ 10 ಸೆಕೆಂಡ್ಗಳ ಕಾಲ ಆಲೋಚನೆ ಮಾಡಿ ಮಾತನಾಡಿ. ಬಾಯಿಗೆ ಬಂದದ್ದನ್ನೇ ಒದರೋದು, ಏನು ತಲೆ ತೋಚುತ್ತೆ ಅದನ್ನೇ ಮಾತನಾಡೋದು ಮಾಡಿದ್ರೆ ನಿಮ್ಮನ್ನ ಅದನ್ನೇ ಆ ಸಂದರ್ಭವನ್ನೇ ಕಾಯ್ತಿರುವಂತ ವ್ಯಕ್ತಿಗಳು ನಿಮ್ಮನ್ನ ಒಂದು ಗೊಂದಲದ ಅಥವಾ ಒಂದು ಅಪರಾಧದ ಒಂದು ಗುರಿಗೆ ನಿಮ್ಮನ್ನ ದೂಡ್ತಾರೆ. ಅದೇ ದೊಡ್ಡ ಮಟ್ಟದ ನಿಮಗೆ ನಷ್ಟಕ್ಕೆ ಗುರಿಯಾಗುತ್ತೆ.
ಈ ಸಂದರ್ಭಗಳಲ್ಲಿ ನೀವು ಮಾಡ್ಬೇಕಾಗಿರುವಂತದ್ದು ಒಂದು ಯಾವ್ದೇ ಒಂದು ರಿಯಾಕ್ಟ್ ಮಾಡ್ಬೇಕಾದ್ರೆ, ಒಬ್ಬ ವ್ಯಕ್ತಿ ಮಾತನಾಡ್ತಿದ್ದಾನೆ, ಅವನ ಜೊತೆ ನಾನು ಮಾತನಾಡ್ಬೇಕು ಅಂತ ಅಂದ್ರೆ, ಅವ್ನ್ ಯಾವ್ದೇ ಒಂದು ಒಂದು ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡ್ಬೇಕು ಅಂದ್ರೆ, ಅವ್ನು ಮಾತನಾಡ್ಬೇಕಾದ್ರೆ ಏನೋ ನಾವು ಒಂದು ವಿಚಾರಗಳನ್ನು ಮಾತನಾಡ್ಬೇಕು ಅಂತ ಅಂದ್ರೆ, ಕೆಲವು ಸೆಕೆಂಡ್ಗಳ ಕಾಲ ನೀವು ಟೈಮ್ ಕೊಟ್ರೆ ನಿಮಗೆ ತಲೆಯಲ್ಲಿ ಬೇರೆ ಬೇರೆ ಆಲೋಚನೆಗಳು ಓಡುತ್ತೆ. ಇದು ಮಾತನಾಡಬಾರ್ದು, ಇದು ಮಾತನಾಡ್ಬೇಕು ಅನ್ನುವಂತಹ ಒಂದು ಒಂದು ಸೂಚನೆಯನ್ನಾದ್ರೂ ನಿಮಗೆ ಮನಸ್ಸು ಕೊಡುತ್ತೆ. ಇಲ್ಲ, ಈಗ ಮಾತನಾಡ್ದ ತಕ್ಷಣ ನಾನು ರಿಯಾಕ್ಟ್ ಮಾಡ್ತೀನಿ, ತಕ್ಷಣ ಉತ್ತರ ನಾವು ಕೊಡ್ತೀನಿ ಅಂತ ಅಂದ್ರೆ, ಇದನ್ನೇ ಕಾಯ್ತಿರುವಂತಹ ಜನಗಳು ನಮ್ಮನ್ನ ತೊಂದರೆ ಕೊಡ್ಲಿಕ್ಕೋಸ್ಕರವಾಗಿರುವಂತ ಜನಗಳು ನಮ್ಮನ್ನ ಈ ಸಂದರ್ಭಗಳನ್ನೇ ಉಪಯೋಗಿಸ್ಕೊಳ್ತಾ ಇರ್ತಾರೆ. ಅದನ್ನ ಎಚ್ಚರಿಕೆಯನ್ನು ವಹಿಸಿ. ವೃಶ್ಚಿಕ ರಾಶಿಯವರಿಗೆ ಬಹಳ ಕೆಟ್ಟ ಕಾಲಗಳು ಕೂಡಿದೆ. ಅದು ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಅಕ್ಟೋಬರ್ 18ನೇ ತಾರೀಕಿನವರೆಗೂ ಸಹ ಬಹಳ ಎಚ್ಚರಿಕೆಯನ್ನು ವಹಿಸಿ. ವೃಶ್ಚಿಕ ರಾಶಿಯವರು ಯಾವುದೇ ಹೊಸ ಹೊಸ ಕೆಲಸಗಳನ್ನಾಗಲಿ, ಹೊಸ ಹೊಸ ಯಾವುದೇ ಪ್ರಯತ್ನವನ್ನ ಮಾಡಬೇಡಿ. ಈಗಿರುವಂತಹ ಕೆಲಸ ಕೈಂಕರ್ಯಗಳಲ್ಲಿ ತುಂಬಾ ಅಡೆತಡೆಗಳು, ಸಮಸ್ಯೆಗಳಿದೆ. ಇದನ್ನೇ ಒಂದಿಷ್ಟು ದಿನಗಳ ಕಾಲ ಕಾಲ ಹರಣವನ್ನ ಮಾಡಬಿಡಿ. ಅನಂತರದಲ್ಲಿ ನಿಮಗೆ ಒಳ್ಳೆ ದಿನಗಳು ಖಂಡಿತವಾಗಿ ಸಿಗುತ್ತೆ. ಅದು ಯಾವಾಗ ಅಂತಂದ್ರೆ ನವೆಂಬರ್ ನಿಮ್ಮಿಂದ ಒಳ್ಳೆ ಯೋಗ ಫಲ. ನವೆಂಬರ್ ವರೆಗೂ ಸಹ ನಿಮಗೆ ಸಂಕಷ್ಟದ ದಿನಗಳು. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ ಅಂತ ಹೇಳ್ತಾ, ಕ್ರೂರದಲ್ಲಿರುವಂತವರು ನಿಮಗೆ ಕ್ರೂರದಲ್ಲಿರುವಂತವರು ಗುರು ಮತ್ತೆ ಶನಿಗ್ರಹ ಈ ಇವರಿಬ್ಬರನ್ನು ಆರಾಧನೆ ಮಾಡ್ಬೇಕಾಗ್ತದೆ. ಗುರು ಮತ್ತೆ ಶನಿಯ ಆರಾಧನೆ ಏಕಕಾಲದಲ್ಲಿ ಮಾಡಿ ಅನುಕೂಲವಾಗುತ್ತೆ ಅಂತ ಸಂದರ್ಭದಲ್ಲಿ. ನಮಸ್ಕಾರ.